ಪ್ರಶ್ನೆ.
ನಾನು ಪೂರ್ತಿ ಮಾಡ್ತೇನೆ.
ತಮ್ಮಣ್ಣ ಶೆಟ್ಟಿ ಹೇಳುವವರು ಕೂತ್ಕೊಂಡಿದಾರಲ್ಲ, ಅವರ ಚರಿತ್ರೆಯನ್ನ ನೀವು ಯಾಕೆ ಬಿಡಿಸಲಿಲ್ಲ?
ದೈವಾರಾಧನೆಗೆ ಈಗ ತಮ್ಮಣ್ಣ ಶೆಟ್ಟರ ಅಭಿಪ್ರಾಯಕ್ಕೂ ಸಮಾನವಾದಂತ ಅಭಿಮಾನಿ ವರ್ಗ ಇದೆ ಅಂತ ನಾನು ಅನ್ಕೊಂತೀನಿ.
ಇಲ್ಲ ಇಲ್ಲ
ಇದೆ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಇದೆ ಸರ್.
ಇದೆ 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 ಇದೆ.
ಇಲ್ಲ, ಅಲ್ಲ,
ಇಲ್ಲ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ
ಸಾಕಷ್ಟು.
ನಾವು ಫೋನ್ ಮಾಡಿದ್ದೇವೆ, ನಾವು ಅಲ್ಲಿ ಫೋನ್ ಮಾಡಿದ್ದೇವೆ,
ಫೇಕ್ ಅಕೌಂಟ್ಗಳಲ್ಲಿ ಮಾತಾಡ್ತಾ ಇಲ್ಲ.
ಅಲ್ಲ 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 ಸರ್,
ಅಲ್ಲ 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 ಅಲ್ಲ,
ನಾವು ಫೋನ್ ಮಾಡಿದ್ದೇವೆ.
ಕ್ಷೇತ್ರಕ್ಕೆ ಬರುವ ವಿಚಾರ
ಅದಲ್ಲ, ಅದು ಬೇರೆ ಸರ್.
ಇಲ್ಲ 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 ಇಲ್ಲ, ಒಂದು
ಅಲ್ಲ,
ಕ್ಷೇತ್ರಕ್ಕೆ ಯಾರು ನೀವು ಅವರ ಜಾಗಕ್ಕೆ ಹೋಗುದಿಲ್ಲ, ಅವ್ರು ನಿಮ್ಮ ಜಾಗಕ್ಕೆ
10 ಮಂದಿ
ಅವ್ರು ನಿಮ್ಮ ಜಾಗಕ್ಕೆ ಬರುವುದಿಲ್ಲ, ಅದು ವಾಸ್ತವ.
ಬರುದಿಲ್ಲ. ಅದು ಸಹಜ ವಾಸ್ತವ. ನಾವು ಬಂದಾಗ ಎಲ್ಲರೂ ಬರಲ್ಲ.
ನಾವು ರೆಡಿ ಇದ್ದೇವೆ, ನಾವು
ಅಲ್ಲ
ಅಲ್ಲ ಸರ್,
ರೆಡಿ ಇದ್ದೇವೆ.
ಅಲ್ಲ, ಅದು ಕರೆಕ್ಟ್.
ಅಲ್ಲ ಸರ್, ಈಗ
ಅಲ್ಲಿ ಹೇಳಿದ್ ನಾನು, ಅವರಿಗೂ ಅವರ ವಾದಕ್ಕೂ ಇಲ್ಲಿ ಇದೆ.
ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗುವುದನ್ನು ಹೇಗೆ ನಿಲ್ಲಿಸ್ಲಿಕ್ಕಾಗತ್ತಾ?
ಮೀಡಿಯಾದಲ್ಲಿ ಕೂತ್ಕೊಂಡು ನಮಗೆ ಬಕೆಟ್ ಗಿಕೆಟ್ ಅಂತ ಮಾತನಾಡುವ ವ್ಯಕ್ತಿ ದೈವಾರಾಧನೆಯನ್ನ ಹೊಗಳುವ ದಾಟಿ ಅವನ ವ್ಯಕ್ತಿತ್ವದಲ್ಲಿ ಕಾಣ್ತದೆ.
ಸರ್, ಅವರಿಗೆ
ಒಂದು ದೈವಾರಾಧನೆಯನ್ನ ನಿಜವಾಗಿ ಜೀವನದಲ್ಲಿ ಆಧಾರಣೆ ಮಾಡಿದಾನಂತಾದ್ರೆ ಅವನ ಮನೆತನದ ದೈವದ ಎದುರು ನಾನು ಬರ್ತೇನೆ, ನೀವು ನನ್ನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಚಿನ್ನ ಕದ್ದ ಕೇಸ್ ಇನ್ನೂ ಬಾಕಿ ಉಂಟು.
ಈಗ ಅಲ್ಲ ಬೇಡ,
ನಿನ್ನೆ ರಾತ್ರಿ ಒಬ್ಬರು ಫೋನ್ ಮಾಡಿದ್ರು, ನೀವು ಇಲ್ಲಿ ಬನ್ನಿ ಅಂತ ಹೇಳಿದ್ರು. ಯಾಕೆ ಹೇಳ್ತಾರೆ? ಕೊಂಡಾನ ಕ್ಷೇತ್ರ, ನಾನು ಕ್ಷೇತ್ರದ ಹೆಸರು ತೆಗಿತೇನೆ, ಚಿನ್ನದ ಕೇಸು ಬಾಕಿ ಉಂಟು. ಅವರ ಮನೆತನದ ಷಣ್ಮುಖ ದೇವಸ್ಥಾನ, ನೀವು ಮೀಡಿಯಾದವರು ಬರ್ತೀರಿ ಅಂತ ನಾನು ಕರ್ಕೊಂಡು ಹೋಗ್ತೇನೆ. ಅಲ್ಲಿ ಹೇಳಿದ್ರು ಇಡೆಗು ಬಲೆ ನೆಲ ಮುಟ್ಟುದು ಪಾತ್ರೆಯಲ್ಲಿ ಹೇಳಿದ್ರು. ಒಂದು ದೈವಸ್ಥಾನದ ಚಿನ್ನವನ್ನ ಕದ್ದು ಒಂದು ಏನೆಲ್ಲ ಮಾಡಿಕೊಂಡು ದೈವದ ವಿಚಾರ ಮಾತನಾಡಲಿಕ್ಕೆ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತೇನೆ. ನೀವು ಏನು ಬೇಕಾದ್ರೆ ಹೇಳಿ, ನಾನು ಬಕೆಟ್ ಇಡ್ತಾನೆ ಹೇಳಿದಕ್ಕೆ ರೆಡಿ ಇಲ್ಲ. ಒಂದು ದೈವದ ಚಿಂತನೆ ಮಾಡ್ತಾನಂತಾದ್ರೆ ದೈವಕ್ಕೆ ತಪ್ಪು ಬೈಲೇಬಾರ್ದು. ದೇವರನ್ನು ಆರಾಧನೆ ಮಾಡ್ತಾನಂತಾದ್ರೆ ದೇವರಿಗೆ ಬೈಲೇಬಾರ್ದು. ಅದು ನಮ್ಮ ನಾಲಿಗೆಯಲ್ಲಿ ಬರಬಾರ್ದು. ಬಂತು ಅಂತಾದ್ರೆ ಆಡಂಬರ ನಾಟಕ ಅಂತ ಹೇಳ್ತೇನೆ ನಾನು. ಎಂಜಿನ ಅಂತಾರೆ
ಅಲ್ಲ, ಇನ್ನೊಂದು ಎಂತ ಗೊತ್ತುಂಟಾ ಈಗ?
ಅಲ್ಲ ಸರ್.
ನೀವು ಹೇಳ್ಬೋದು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತ, ಅಲ್ಲಿ ಉಳಿದದ್ದು ಓದುದಿಲ್ವಾ ನೀವು? ಬಾಂಬೆ ಲಿಸ್ಟ್ ಹಿಡಿಸಿದ ಕೆಳಗೆ ಓದಿ ಸರ್.
ಇದೆ ಅದು.